ನಮ್ಮ ದೇಶದಲ್ಲಿ ಉತ್ತಮವಾದಂಥ ವ್ಯಾಯಾಮ ಯಾವುದು ಅಂತ ಕೇಳಿದಾಗ ಅನೇಕ ಜನರು ಓಡುವುದು ಅಂತ ಹೇಳ್ತಾರೆ. ವ್ಯಾಯಾಮ ಶಾಲೆಗಳಲ್ಲಿ ಆ ವಾಕರ್ ಮೂಲಕ ಆ ಓಡುವಂಥ ಎಕ್ಸಸೈಸ್ಗಳನ್ನು ನಿರಂತರವಾಗಿ ಮಾಡ್ತಾ ಇರ್ತಾರೆ. ನಿಜವಾಗಿ ಈ ಓಡುವುದು ಮತ್ತು ಆ ವಾಕರ್ಗಳ ಮೇಲೆ ಮಾಡುವಂಥ ಆ ಎಕ್ಸಸೈಸ್ಗಳು ನಮ್ಮ ದೇಶದ ವಾತಾವರಣಕ್ಕೆ ಉತ್ತಮ ಅಂತ ಕೇಳಿದಾಗ ಖಂಡಿತವಾಗಿಯೂ ಇದು ಉತ್ತಮ ಅಲ್ಲ ಸ್ನೇಹಿತರೆ. ಯಾಕಂದರೆ ನಮ್ಮ ದೇಶ ಒಣ ಗಾಳಿಯಿಂದ ಕೂಡಿದಂತಹ ದೇಶ, ಅತಿ ಹೆಚ್ಚು ಸೆಕೆ ಇರುವಂತಹ ದೇಶ. ನಮ್ಮ ದೇಶಕ್ಕೆ ಅತಿ ಬೇಗವಾಗಿ ಬೆವರು ಬರುವಂಥ ಎಕ್ಸಸೈಸ್ಗಳು ಉತ್ತಮವಲ್ಲ ಅನ್ನುವ ಕಾರಣಕ್ಕೋಸ್ಕರ ನಿಧಾನಗತಿಯಾದಂಥ ಎಕ್ಸಸೈಸ್ಗಳನ್ನು, ಸೂರ್ಯ ನಮಸ್ಕಾರ, ಯೋಗ ಇಂಥ ಎಕ್ಸಸೈಸ್ಗಳನ್ನು ನಮ್ಮ ಪೂರ್ವಜರು ನಮಗೆ ನೀಡಿದರು. ನಾವು ಅದನ್ನು ಸರಿಯಾಗಿ ತಿಳಿದುಕೊಳ್ಳದೆ ಇವತ್ತು ವ್ಯಾಯಾಮ ಶಾಲೆಗಳಲ್ಲಿ ಆ ವಾಕರ್ ಮೇಲೆ ನಿರಂತರವಾಗಿ ಓಡ್ತಾ ಇರ್ತೀವಿ. ಅತಿ ಹೆಚ್ಚು ಬೇಗ ಬೆವರು ಬರುವಂಥ ಎಕ್ಸಸೈಸ್ಗಳನ್ನು ನಾವು ಮಾಡ್ತೀವಿ. ಇದರಿಂದನೇ ಅನೇಕ ರೀತಿಯಾದಂಥ ಅನಾನುಕೂಲಗಳು ಉಂಟಾಗ್ತಿದೆ ಸ್ನೇಹಿತರೆ. ನಮ್ಮ ದೇಶದಂಥ ಸೂರ್ಯ ನಮಸ್ಕಾರ ಅಂತ ಎಕ್ಸಸೈಸ್ಗಳನ್ನು ಮಾಡಿದ್ರೆ ಉತ್ತಮ ಅನ್ನೋದೇ.